ರೈತರ ಮಿತ್ರರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ರಾಜೇಶು, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ಸೈಲೇಜ್ ಮಾಡುವಂಥ ಅತ್ಯಂತ ದೊಡ್ಡ ಚಾಪ್ ಕಟ್ರನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಜೊತೆ ಇವತ್ತು ಸುರೇಶ್ ಅವರಿದ್ದಾರೆ. ಸುರೇಶ್ ಅವರೇ, ಏನು ಚಾಪ್ ಕಟ್ರ್ ಇದು, ಯಾವ ರೀತಿ ಕೆಲಸ ಮಾಡುತ್ತೆ, ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ಗಳಿಗೆಲ್ಲ ಹಾಕ್ಬೋದು, ನೀವು ಎಷ್ಟು ದನಗಳಿಗೆ ಇದು ಮೇವನ್ನು ಕಟ್ ಮಾಡೋಕ್ಕೆ ಸಾಧ್ಯ ಹೇಳಿ ಒಂದೊಂದಾಗಿ ಸುರೇಶ್ ಅವರೇ.
ನೆಕ್ಸ್ಟ್ ಇದು ಬಂದು tractor operated chaff cutter ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಟ್ರ್ಯಾಕ್ಟ್ರಲ್ಲಿ ರನ್ ಆಗುತ್ತೆ. ಅಪ್ ಟು ಹದಿನೈದು ಎಚ್ ಪಿಯಿಂದ fifty H P tractor run ಮಾಡ್ಬೋದು.
ರನ್ ಮಾಡ್ಬೋದು. ಹದಿನೈದು ಎಚ್ ಪಿದು ಹಾಕ್ಬೋದಾ?
ಇದು ಬ
ಚಿಕ್ಕ ಟ್ಯಾಕ್ಟ್ರಿಗೂ ನೀವು ಮಾಡ್ಕೊಡ್ತೀರಾ?
ಹಾಕ್ಬೋದು ಹಾಕ್ಬೋದು ಮಾಡ್ಬೋದು.
ಇದೇ ಚಾಪ್ ಕಟ್ರು ಮಾಡ್ತೀರಾ ಅಥವಾ ಇದಕ್ಕಿಂತ ಕಡಿಮೆ ವೆಯ್ಟು ಗೇಜ್ ಮಾಡ್ಕೊಡ್ತೀರಾ?
ಇದೇ ಚಾಪ್ ಕಟ್ರೆ ಇದೇ ಚಾಪ್ ಕಟ್ರೆ ಇದೇ ಚಾಪ್ ಕಟ್ರೆ ಹದಿನೈದು ಎಚ್ ಪಿಯಿಂದನೂ ಫಿಫ್ಟಿ ಎಚ್ ಪಿವರೆಗೂ ರನ್ ಆಗುತ್ತೆ.
ಇದೇ ಚಾಪ್ ಕಟ್ರೆ ಮಾಡ್ಬೋದು.
ಇದೇ ಚಾಪ್ ಕಟ್ರು ಆಗುತ್ತೆ, ಅರವತ್ತು ಎಚ್ ಪಿದು ಆಗುತ್ತೆ ಆಗುತ್ತೆ.
ಓಕೆ, ಅರವತ್ತು ಎಚ್ ಪಿ ಇದ್ದರೆ ಟ್ಯಾಕ್ಟ್ರಿ ಅದಕ್ಕೂ ಆಗುತ್ತೆ. ಓಕೆ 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 ಹಾಂ ಹಾಂ
ಮತ್ತು ಇದು ಬಂದು tractor P T L run ಆಗುತ್ತೆ.
ಹಾಂ ಹಾಂ
ಇದರಲ್ಲಿ ಸೈಲೇಜ್ ಪರ್ಪಸ್ ಹೆಚ್ಚಿಗೆ ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಗಂಟೆಗೆ ಐದರಿಂದ ಆರು ಟನ್, ಏಳು ಟನ್ವರೆಗೂ ಬರುತ್ತೆ ಗಂಟೆಗೆ ಕಟಿಂಗ್ ರನ್.
ಹಾಂ ಇಲ್ಲಿ ಪಿ ಟಿ ಒ ಇಲ್ಲಿ ಪಿ ಟಿ ಒ ಹಾಕ್ಕೊಳ್ಳೋದಾ?
ಪಿ ಟಿ ಒ ಕನೆಕ್ಟ್ ಆಗುತ್ತೆ ಇಲ್ಲಿಂದ.
ಓಕೆ.
ಮತ್ತು ಇದು ಬಂದು ಬೆಲ್ಟ್ ಫೀಡಿಂಗ್ ಆಗುತ್ತೆ.
ಹಾಂ ಹಾಂ ಬೆಲ್ಟ್ ಫೀಡಿಂಗು ತುಂಬ heavy heavy chaff cutter.
ಹಾಂ, belt heavy ಬರುತ್ತೆ, ಬೆಲ್ಟಲ್ಲಿ ಫೀಡಿಂಗ್ ಆಗುತ್ತೆ.
Okay okay ಹಾಂ ಓಕೆ
ಬಂದಿದ್ದು ಗಂಟೆಗೆ ಏನಿಲ್ಲ ಅಂದರೆ ಒಂದು ಮ್ಯಾಕ್ಸಿ ಮಿನಿಮಮ್ ಒಂದು ಐದು ಟನ್ನಿಂದ ಮ್ಯಾಕ್ಸಿಮಮ್ ಒಂದು ಎಂಟು ಟನ್ವರೆಗೂ ಕಟಿಂಗ್ ಮಾಡ್ಬೋದು.
ಹಾಂ ಹಾಂ ಒನ್ ಅವರ್ಗೆ ಒನ್ ಅವರ್ಗೆ ಐದರಿಂದ ಎಂಟು ಟನ್ನು.
ಸೈಲೇಜ್ ಪರ್ಪಸ್ ಹೆಚ್ಚಿಗೆ ಯೂಸ್ ಆಗುತ್ತೆ. ಒನ್ ಅವರ್ಗೆ ಟನ್ ಕೆಪಾಸಿಟಿ
ಲೇಬರ್ಸ್ ಏನಾದರೂ ಜಾಸ್ತಿ ಬಂದರೆ ಹತ್ತು ಟನ್ವರೆಗೂ ಹೊಡಿಬೋದಾ?
ಮಾಡ್ಬೋದು. ಯಾವ ಥರ ಫೀಡಿಂಗ್ ಮಾಡ್ತಾರೆ ಅದ್ರ ಮೇಲೆ.
ಹಾಂ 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 ಓಕೆ, ಸೈಲೇಜ್ ಮಾಡ್ಕೊಳ್ಳೋರು ಇವಾಗ ತುಂಬ ಆರ್ಡ್ರ್ ಕೊಡ್ತಾ ಇದ್ದಾರೆ ನಿಮ್ಗೆ ಅನ್ಸುತ್ತೆ ಹಂಗಾದ್ರೆ.
ಫೀಡಿಂಗ್ ಹೆಂಗೆ ಮಾಡ್ತಾರೆ. ಹಾಂ, ಬರ್ತಾ ಇದೆ ಬರ್ತಾ ಇದೆ ಸೈಲೇಜ್ಗೆ ಆರ್ಡರ್.
ಆಲ್ ಓವರ್ ಇಂಡಿಯಾ ಆರ್ಡ್ರ್ ಬರುತ್ತಾ ನಿಮಗೆ?
ಹಾಂ, ಬರುತ್ತೆ ಬರುತ್ತೆ. ಮತ್ತು ಅದಲ್ಲದೆ ಎಡಮಟ್ಟೆ ಗರಿ ಇದ್ರೂ ಕಟಿಂಗ್ ಮಾಡ್ಕೊಬೋದು.
ಓಕೆ. ಹಾಂ, ಎಡಮಟ್ಟೆ ಗರಿ ವೇಸ್ಟೇಜು.
ವೇಸ್ಟೇಜ್ ತೋಟದಲ್ಲಿ ವೇಸ್ಟೇಜ್ ಇದ್ರೂ ಕಟ್ ಮಾಡ್ಕೊಬೋದು.
ಓಕೆ ಓಕೆ ಹಾಂ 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 ಓಕೆ.
ಯೂನಿಫಾರ್ಮ್ ಕಟಿಂಗ್ ಬರುತ್ತೆ, ಮಾಡ್ಕೊಬೋದು ಇದರಲ್ಲ ಏನೇ
ನೀವು ನೋಡ್ತಾ ಇದ್ದೀರಾ ನೋಡಿ, ಈಗ ಸೈಲೇಜ್ ಮಾಡೋದಕ್ಕೆ ತುಂಬ ಹೆವಿ ಆದಂಥ ಚಾಪ್ ಕಟ್ರ್ ಇದು. ಗಂಟೆಗೆ ನೀವು ಹಂಗಾದ್ರೆ ಒಂದು ಹತ್ತು ಟನ್ವರೆಗೂ ಹೊಡಿಬೋದು ಅಂತ ಅಶೂರೆನ್ಸ್ ಕೊಡ್ತೀರಾ?
ಎಂಟು ಟನ್ನವರು ಮಾಡ್ಬೋದು ಮಾಡ್ಬೋದು. ಮತ್ತು ಇದರಲ್ಲಿ ಬಂದು ಬ್ಲೋಯರ್ ಬರುತ್ತೆ ಇನ್ನೊಂದು.
ಹಾಂ ಹಾಂ ಹಾಂ
ಕಟಿಂಗ್ ಆಗಿ ಡೈರೆಕ್ಟ್ ಒಂದೇ ಸಲ ಟ್ರೈಲರ್ ಲೋಡ್ ಮಾಡ್ಕೊಬೋದು. ಎಲ್ಲ ಫೀಲ್ಡಲ್ಲಿ ಟ್ರ್ಯಾಕ್ಟರ್ ಟ್ರೈಲರ್ ಇರುತ್ತೆ, ಟ್ರೈಲರ್ಗೆ ಡೈರೆಕ್ಟ್ ಡೈರೆಕ್ಟ್ ಕಟಿಂಗ್ ಆಗಿ ಡೈರೆಕ್ಟ್ ಅದರಲ್ಲಿ ಲೋಡ್ ಆಗುತ್ತೆ.
ಟ್ರೈಲರ್ಗೆ ಅಂದರೆ ಟ್ಯಾಕ್ಟ್ರಿ ಇರುತ್ತೆ, ಟ್ಯಾಕ್ಟ್ರಿ ಟ್ರೈಲರ್ಗಳಿಗೆ ತುಂಬ್ಕೋಬೋದು. ಹಾಂ, ಅಂದರೆ ಈಗ ಎಲ್ಲ ಸೈಲೇಜು ಮಾಡಿ ಮಾರಾಟ ಮಾಡೋವಂಥವ್ರು ನಿಮ್ಮ ಹತ್ರ ಜಾಸ್ತಿ ಕೊಂಡ್ಕೊಳ್ತಾರೆ, ಬಿಸ್ನೆಸ್ ಮಾಡೋ ಅಂಥವ್ರು.
ಹಾಂ, ಹೌದೌದು. ಬಿಸ್ನೆಸ್ ಮಾಡೋ ಅಂಥವ್ರು ಮತ್ತು ನೂರು ಐವತ್ತು ಹಸು ಇರುತ್ತಲ್ಲ ಅವರೆಲ್ಲ ತಗೊಂತಾರೆ.
ಇಲ್ಲಾಂದರೆ ನೂರು ನೂರು ಐನೂರು ಹಸ.
ಮತ್ತು ಏನು ಗೋಶಾಲೆಗಳು ಇದಾವಲ್ಲ, ಗೋಶಾಲೆಗೆಲ್ಲ ಸಪ್ಲೈ ಮಾಡಿದ್ವಿ.
ಹಾಂ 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 ಗೋಶಾಲೆಗಳಿಗೆ ಹಾಂ, ಆಲ್ ಓವರ್ ಕ ಇಂಡಿಯಾ, ಕರ್ನಾಟಕ ಎಲ್ಲ ಕಡೆ.
ಗೋಶಾಲೆ ಎಲ್ಲ ಯೂಸ್ ಆಗ್ತಾ ಇದೆ. ಹಾಂ, ಯೂಸ್ ಆಗ್ತಾ ಇದೆ ಯೂಸ್ ಆಗ್ತಾ ಇದೆ.
ಹಾಂ
ಏನು ಫೀಲ್ಡಲ್ಲೂ ಬೇಕಾದ್ರೆ ಎಲ್ಲೇ ಯಾವುದೇ ಒಂದು ತೋಟದಲ್ಲೇ ಆಗಲಿ ಒಂದು ಜಮೀನಲ್ಲೇ ಆಗಲಿ ಕಟ್ ಮಾಡಿ ಅಲ್ಲಿಂದ ತಗೊಂಬರ್ಬೋದು.
ಹಾಂ ಅಲ್ಲಿಂದನೇ ತಗೊಂಡು ಹೋಗ್ಬಿಡೋದು ಇದು.
ಡೈರೆಕ್ಟ್ ಡೈರೆಕ್ಟ್ ಕಟಿಂಗ್
ಅದಕ್ಕೆ ಇದೆಲ್ಲ ಮಾಡಿರೋದಾ ಟ್ರಾ ಚಾರ್ಸಿ ನೀವು ಟ್ಯಾಕ್ಟ್ರಿಲಿ ಟ್ರೈಲರ್ ಥರ ಎಳ್ಕೊಂಡು ಹೋಗ್ಬೋದು ನೀವು.
ಟೈರ್ ಹಾಕ್ಸಿ ಎಲ್ಲ ಬರುತ್ತೆ, ಹೇಳ್ಕೊಂಡು ಹೋಗ್ಬೋದು.
ನೋಡ್ತಾ ಇರ್ಬೋದು ನೋಡಿ ಈಗ ಹೇಗೆ ಟ್ರೈಲರ್ ಥರ ಇದನ್ನು ನೀವು ಎಳ್ಕೊಂಡು ಹೋಗ್ಬೋದು. ರೈತ ಮಿತ್ರರೇ, ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಫೋನ್ ಮಾಡೋದ್ರ ಮೂಲಕ ಇದನ್ನು ನೀವು ಬುಕ್ ಮಾಡೋ ಬುಕ್ ಮಾಡೋಕ್ಕೆ ಸಾಧ್ಯ ಇದೆ. ಆಲ್ ಓವರ್ ಇಂಡಿಯಾ ಇವರು ಆನ್ಲೈನಲ್ಲಿ ನೀವು ಬುಕ್ ಮಾಡಿದ್ರೆ ಅದನ್ನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಈ ಚಾಪ್ ಕಟ್ರ್ ನೋಡಿ ಎಷ್ಟು ಗೇಜ್ ಗೇಜ್ ಚಾಪ್ ಕಟ್ರ್, ಏನು ಇದು ಥಿಕ್ನೆಸ್ಸು, ಏನು ಗೇಜು, ಏನು ಬ್ಲೇಡ್ ಬರುತ್ತೆ, ಬ್ಲೇಡು ಎಲ್ಲ ತೋರ್ಸೋಕೆ ಅಲ್ಲಿ ತೋರಿಸ್ತೀರಾ? ಹಾಂ ಹಾಂ ಹ್ಞೂ ಹಾಂ ಹಾಂ ಬ್ಲೇಡು ಎಷ್ಟು ಬ್ಲೇಡ್ಸ್ ಇರುತ್ತೆ ಇದರಲ್ಲಿ?
ಹಾಂ, ತೋರಿಸ್ಕೊಡೋಣ ಮೇಷ್ಟ್ರೆ. ಇದರಲ್ಲಿ ಬಂದು ತ್ರೀ ಎಮ್ ಗೇಜ್ ಬರುತ್ತೆ. ಬ್ಲೇಡ್ ನಾಲ್ಕು ನಾಲ್ಕು ಬ್ಲೇಡ್ ಬರುತ್ತೆ.
ನಾಲ್ಕು ಬ್ಲೇಡಾ?
ಹಾಂ, ಮತ್ತು ಇದು ನಾಲ್ಕು ರೆಕ್ಕೆ ಬರುತ್ತೆ.
ಓಕೆ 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 ಹಾಂ ಹಾಂ
ಮೇಲಕ್ಕೆಲ್ಲ ಇದು ಮಾಡಬೇಕಲ್ಲ, ನಾಲ್ಕು ರೆಕ್ಕೆ ಬರುತ್ತೆ. ಬ್ಲೇಡ್ ಇದು ಇದೆ.
ಹಾಂ ಬ್ಲೇಡ್ಸ್ ಇದು.
ಹ್ಞೂ,
ಹಾಂ, ಎಷ್ಟಿರುತ್ತೆ ಥಿಕ್ನೆಸ್ಸು?
ಅದು ಬ್ಲೇಡ್ ಥಿಕ್ನೆಸ್ ಬಂದು ಟೆನ್ ಎಮ್ ಎಮ್ ಇರುತ್ತೆ.
ಟೆನ್ ಎಮ್ ಎಮ್ ಇರುತ್ತಾ?
ಹ್ಞೂ
ಹಾಂ ಹಾಂ ಓಕೆ, ನಾಲ್ಕು ಬ್ಲೇಡ್ ಬರುತ್ತೆ.
ಹ್ಞೂ
ನಿಮಗೆ ಅಕಸ್ಮಾತ್ ಯಾರಾದರೂ ಐದು ಬ್ಲೇಡು ಆರು ಬ್ಲೇಡ್ ಮಾಡಿಕೊಡಿ ಅಂದರೆ ಮಾಡ್ತೀರಾ ಏನಾದರೂ?
ಇದರಲ್ಲಿ ಮಾಡೋದಕ್ಕಾಗಲ್ಲ, ಇದರಲ್ಲಿ ಆಪ್ಷನ್ ಇಲ್ಲ.
ಓಕೆ
ಇನ್ನೊಂದು ರೆಡಿ ಮಾಡ್ತಾ ಇದ್ದೀವಿ, ಸ್ಪೀಡ್ ಬರುತ್ತೆ, ಅದು ಬೇರೆ ಮಿಷಿನ್ ಇದೆ, ಅದು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ.
ಓಕೆ ಹಾಂ ಹಾಂ ಬೇರೆ ಥರದ್ದು ಮಾಡಿಕೊಡ್ತೀರಾ.
ಹಾಂ,
ನೋಡಿ ಗೇಜ್ ವೈಸು ನೀವು ನೋಡ್ತಾ ಇರ್ಬೋದು. ಗೇರು ಇನ್ಲೆಟರ್ಸ್ ನೋಡಿ ಎಷ್ಟು ದೊಡ್ಡದು. ನಾನಂತೂ ಇಂಥ ಇನ್ಲೆಟರ್ಸ್ ನೋಡೇ ಇಲ್ಲ. ಎಡೆಮಟ್ಟೆನೂ ಕೂಡ ಅದು ಎಳ್ಕೊಳ್ಳುವಂಥ ದೊಡ್ಡ ಇನ್ಲೆಟರ್ಸು. ಇದು ಬುರುಡೆಗಳು ಕೊಟ್ಟರೆ ಎಳ್ಕೊಳುತ್ತಲ್ಲ, ಕಾಯಿ ಬುರುಡೆ ಮೊಟ್ಟೆ.
ಬುರುಡೆ ಇಲ್ಲ ಇಲ್ಲ ಕಾಯಿ ಬುರುಡೆ ಆಗಲ್ಲ, ಕಾಯಿ ಬುರುಡೆ ನೀಟಾಗಿ ಕಟಿಂಗ್ ಬರಲ್ಲ.
ಹಾಂ ಹಾಂ ಓಕೆ, ಎಡೆ ಎಡೆಮಟ್ಟೆ ಗಡಿ ಅದನ್ನು ಎಳ್ಕೊಳ್ಳುತ್ತೆ.
ಎಡಮಟ್ಟೆ ಗರಿ ಏನಿದು ಬರುತ್ತೆ. ಹ್ಞೂ,
ಹಾಂ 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 ಓಕೆ. ಹಾಗಾಗಿ ನೋಡಿ ಆ ರೈತ ಮಿತ್ರರೇ, ಈ ಥರದ್ದು ಒಂದು ದೊಡ್ಡ ಚಾಪ್ ಕಟ್ರನ್ನ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ. ಈಗ ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಮತ್ತು ಅದನ್ನೆಲ್ಲ ಈಗ ನಾವು ತೋರಿಸ್ತಾ ಹೋಗ್ತೀವಿ. ಬನ್ನಿ ಅಲ್ಲಿ ನೋಡೋಣ ಮ್ಯಾನುಫ್ಯಾಕ್ಚರ್ನ. ಹಾಂ, ಎಂಥ ಗೇಜು ಕಬ್ಬಣ ಹಾಕ್ತೀರಾ ನೀವು? ಇಲ್ಲಿ ನೋಡಿ ಇದು ಹೆಂಗೆ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ ಅನ್ನೋ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಸ್ನೇಹಿತರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ನಮ್ಮ ಸ್ನೇಹಿತರು ಇಲ್ಲಿ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ. ಹಾಂ, ಒಂದು ವೆಲ್ಡಿಂಗ್ ಮಾಡ್ತಾರೆ ನೋಡಿ ಈಗ. ಹಾಂ, ಹೇಳಿ ನಿಮ್ಮ ಎಂಥ ಕಬ್ಬಣ ಹಾಕ್ತೀರಾ ಏನು? ಹಾಂ
ಇದರಲ್ಲಿ ಬಂದು three M M sheet use ಮಾಡ್ತೀವಿ.
ಹಾಂ ಹಾಂ
ಮತ್ತು ನಮ್ಮದೆಲ್ಲ ಬಂದು ಸಿ ಒ ಟು ವೆಲ್ಡಿಂಗ್ ಆಗುತ್ತೆ.
C O two welding, okay.
ಹಾಂ, C O two welding ಆಗುತ್ತೆ, ಪಕ್ಕ ಸಿ ಒ ಟು ವೆಲ್ಡಿಂಗ್ ಆಗುತ್ತೆ.
ಹಾಂ ಹಾಂ
ಫ್ರೇಮ್ ಎಲ್ಲ ಬಂದು ಎರಡೂವರೆ ಆ್ಯಂಗಲಲ್ಲ ಫ್ರೇಮು. ಮತ್ತು ಚಾನಲ್ ನಾಲ್ಕು ಇಂಚ್ ಚಾನಲ್ ಯೂಸ್ ಮಾಡಿದ್ದೀವಿ.
ಹಾಂ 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 ತುಂಬ ಹೆವಿನಾ ಇದು? ತುಂಬ ಹೆವಿ ಇರುತ್ತೆ.
ಹಾಂ, ಹೆವಿ ಹೆವಿ ಬರುತ್ತೆ. ಇವಾಗ ಟ್ಯಾಕ್ಟ್ರಲ್ಲಿ ರನ್ ಆಗುತ್ತಲ್ಲ, ಹೆವಿ ಬರುತ್ತೆ.
ಹಾಂ
ಯಾಕೆಂದರೆ ಸ್ಪೀಡ್ ಇರುತ್ತೆ, ಏನು ಡ್ಯಾಮೇಜ್ ಆದ್ರೂ ಮತ್ತೆ ತೊಂದರೆ ಆಗ್ಬಿಡುತ್ತೆ.
ಹಾಂ ಓಕೆ, ಹೆವಿ ಗೇಜಲ್ಲಿ ಪಿ ಟಿ ಒ ಎಲ್ಲ ಕೊಡ್ತೀರಲ್ವಾ ಇದಕ್ಕೆ ನೀವು?
ಹಾಗಾಗಿ ಹೆವಿ ಗೇಜಲ್ಲೇ ಯೂಸ್ ಮಾಡ್ತೀವಿ. ಹಾಂ, ಇದು ಪಿ ಟಿ ಎಲ್ಲ ಬರುತ್ತೆ.
ಪಿ ಟಿ ಇದು ಬೇಸಿಕ್ಕು, ಇದು ಸ್ಟಾರ್ಟಿಂಗಲ್ಲಿ ಈ ಥರ ಇರುತ್ತೆ ನಿಮ್ಮ ಮಿಷಿನು, ಈ ಥರ ಇರುತ್ತೆ.
ಹಾಂ, ಈ ಥರ ಬರುತ್ತೆ. ಇನ್ನು ಉಳಿದಿದ್ದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬಂದು ರೆಡಿ ಆಗ್ತಾ ಇರೋದು ಅಲ್ಲಿದೆ.
ಹಾಂ, ಬನ್ನಿ ನೋಡೋಣ, ಅದನ್ನು ನೋಡೋಣ ಬನ್ನಿ, ಅದು ಹೇಗಿದೆ ಈಗ. ನೆಕ್ಸ್ಟು ಇದಾಗಿದ ತಕ್ಷಣವೇ ಅದಕ್ಕೆ ಬ್ಲೇಡನ್ನು ಸೆಟ್ಟಿಂಗನ್ನು ಕೂರಿಸ್ತಾರೆ. ಬ್ಲೇಡ್ ಸೆಟ್ಟಿಂಗ್ ಕೂರಿಸಿ ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಓಪನ್ ಮಾಡ್ತಾರೆ. ಇಲ್ಲಿ ಯಾವ ರೀತಿ ಇದಕ್ಕೆ ಒಂದು ಟ್ರೇ ಬರುತ್ತೆ. ಟ್ರೇ ಬಂದಿದ್ದಾದಮೇಲೆ ಅದಕ್ಕೆ ಬೆಲ್ಟ್ ಎಲ್ಲ ಹಾಕ್ತಾರೆ. ಇನ್ಲೆಟರ್ಸ್ ಕೂಡ ಇರುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಇದು ಇನ್ಲೆಟರ್ಸ್ ಏನು ಎಂಥ ಹೆವಿಯಾದ ಇನ್ಲೆಟರ್ಗಳಿದೆ ಇಲ್ಲಿ. ಜೊತೆಗೆ ಇಲ್ಲಿ ಗೇರ್ ಬಾಕ್ಸ್ಗಳು ನೋಡ್ಬೋದು. ಇಲ್ಲಿ ಇದು ಏನು ರಿವರ್ಸು ಮತ್ತು ಫಾರ್ವರ್ಡ್ ಮಾಡೋದಕ್ಕೆ ಇರುವಂಥ ಎಷ್ಟು ಹೆವಿ ಆದಂಥ ಮಿಷಿನ್ ಇದು ಅನ್ನೋದಕ್ಕೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ಗೇರ್ ಬಾಕ್ಸ್, ಗೇರ್ ಬಾಕ್ಸಲ್ಲಿ ಆಯಿಲು ಇದನ್ನು ತುಂಬಬೇಕಾ?
ಅದು ಹಾಕ್ಬೇಕಾಗುತ್ತೆ.
ಎಷ್ಟು ಹಾಕಬೇಕು?
ಮೂರು ಕೆ ಜಿ ಗ್ರೀಸು, ಒಂದು ಎರಡು ಲೀಟ್ರ್ ಆಯಿಲ್ ಹಾಕ್ಬೇಕಾಗುತ್ತೆ.
ಮೂರು ಕೆ ಜಿ ಗ್ರೀಸು ಮತ್ತು ಎರಡು ಲೀಟ್ರ್ ಆಯಿಲ್ ಹಾಕಬೇಕು. ಚೈನ್ ನೋಡಿ, ಚೈನ್ ಎಷ್ಟು ಹೆವಿ ಆದಂಥ ಚೈನ್, ಮೂರು ಚೈನ್ಗಳಿದೆ. ಜೊತೆಗೆ ಇಲ್ಲಿ ಬೆಲ್ಟ್ ಕೂಡ ಮೂರು ಬೆಲ್ಟು ಪಿ ಟಿ ಒ ಶಾಫ್ಟ್ಗೆ ರನ್ ಆಗುವಂಥ ಮೂರು ಬೆಲ್ಟ್ಗಳಿದೆ. ಬ್ಲೇಡ್ ತೋರಿಸ್ತಾರೆ ಈಗ ಇಲ್ಲಿ ಇದ್ರೊಳಗಡೆ ಒಂದು ಬ್ಲೇಡ್ಗಳು ಹೇಗಿರುತ್ತೆ ಅಂತೇಳಿ. ಹಾಗಾಗಿ ತುಂಬ ಒಂದು ಹೆವಿ ಆದಂಥ ಚಾಪ್ ಕಟ್ಟರು. ನಿಮಗೆ ನೀವು ಒಂದ್ಸರಿ ಏನಾದರೂ ಬಂಡವಾಳ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಇರ್ಬೋದು. ಹ್ಞೂ ನೋಡಿ ಯಾವ ಥರ ಇರುತ್ತೆ ಗೇಜು, ಡಿಸ್ಕ್ ನೋಡಿ, ಹಾರ್ಡ್ ಡಿಸ್ಕು ಎಲ್ಲ ಹೇಗಿದೆ ಅಂತ. ತುಂಬ ಹೆವಿ ಆದಂಥ ಹೆವಿ ಆದಂಥ ಹಾರ್ಡ್ ಡಿಸ್ಕ್ ಇದೆ.
ಏನು ಹೇಳ್ತೀರಾ, ಇತ್ತೀಚೆಗೆ ಯುವ ಜನರು ಹಾಲಿನ ಬೇಡಿಕೆ ಜಾಸ್ತಿ ಆಗ್ತಾ ಇದ್ರಿಂದ ಈ ಥರ ಚಾಪ್ ಕಟ್ಗಳನ್ನ ಜಾಸ್ತಿ ಕೊಂಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ತೊಳ್ಕೊತಾ ಇದ್ದಾರೆ. ಮೇವು ವೇಸ್ಟೇಜ್ ಆಗಲ್ಲ. ಮೇವು ಏನಿರುತ್ತೆ ಎಲ್ಲ ಕಟ್ ಮಾಡಿ ಹಾಕಿದ್ರೆ ಅದು ಸಣ್ಣ ದಪ್ಪ ದಿಂಡೆಲ್ಲ ಬರುತ್ತಲ್ಲ, ಅದು ಕಟಿಂಗ್ ನೀಟಾಗಿ ಬರುತ್ತೆ.
ಹಾಂ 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 ಹಾಂ
ಅದನ್ನು ಹಸ್ಗಳು ತಿಂತಾರೆ ಚೆನ್ನಾಗಿ. ಮೇವು ಮೇವು ವೇಸ್ಟ್ ಆಗಲ್ಲ,
ಅದೇ ಹಾಲಿನ ಉತ್ಪಾದನೆ ಕೂಡ ಜಾಸ್ತಿ ಆಗ್ತಾ ಇದ್ರಿಂದ ಮಹಾರಾಷ್ಟ್ರ ಅಲ್ಲೆಲ್ಲ ಸೈಲೇಜ್ನ ಕಳಿಸ್ತಾ ಇದ್ದಾರೆ ಯುವ ಜನರು, ಪ್ಯಾಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಜಾಸ್ತಿ ಆಗುತ್ತೆ. ಹಾಂ, ಹೆಚ್ಚಿಗೆ ಆಗುತ್ತೆ, ಹೆಚ್ಚಿಗೆ ಆಗುತ್ತೆ, ಹೆಚ್ಚಿಗೆ ಆಗುತ್ತೆ.
ಹಾಂ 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 ಹಾಗಾಗಿ ಬಿಸ್ನೆಸ್ ಮಾಡೋಕ್ಕೂ ಕೂಡ ಇದೊಂದು ದೊಡ್ಡ ಐಡಿಯಾ ಅಂತ ಹೇಳ್ಬೋದಲ್ವಾ?
ಇದರಲ್ಲಿ ಬಂದು ಏನು ವೇಸ್ಟೇಜ್ ಬರಲ್ಲ ನಮ್ಗೆ ಆಲ್ಮೋಸ್ಟ್ ಆಲ್. ಐಡಿಯಾ ಬರುತ್ತೆ, ಮಾಡ್ಬೋದು ಮಾಡ್ಬೋದು.
ಈ ಮಿಷಿನ್ನ ಕೊಂಡ್ಕೊಂಡು ಒಂದು ಸೈಲೇಜ್ ಮಿಷಿನ್ ಹಾಕಿ ಹಾಂ ಹಾಂ ಓಕೆ ಪ್ರಾಫಿಟ್ ಮಾಡ್ಬೋದು.
ಬೇರೆ ಕಡೆ ಮೇವು ಕೊಂಡ್ಕೊಂಡು ಸೈಲೇಜ್ ಮಾಡಿ ಸೇಲ್ ಮಾಡೋದ್ರಿಂದ ಹಿಡಿದು ಮತ್ತು ಅದರಲ್ಲೂ ಪ್ರಾಫಿಟ್ ಮಾಡ್ಬೋದು, ಅದರಲ್ಲೂ ಇದೆ. ಮತ್ತು ಹಸುಗಳು ಚೆನ್ನಾಗೇ ಮೇವು ತಿಂತವೆ,
ಹಾಂ, ಮೇವು ಹಸುಗಳಿಗೆ ಮೇವು ಚೆನ್ನಾಗಾಗುತ್ತೆ. ಹಾಗಾಗಿ ಹಾಲಿನ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಈಗ ನಗರ ಪ್ರದೇಶಗಳಲ್ಲಿ ತುಂಬ. ಮಹಾರಾಷ್ಟ್ರ ಮತ್ತು ಅಲ್ಲೆಲ್ಲ ಸೈಲೇಜ್ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿನ ಯುವ ಜನರು ಇದನ್ನು ಒಂದು ಉದ್ಯೋಗ ಅವಕಾಶವನ್ನಾಗಿ ತೆಗೆದುಕೊಳ್ಬೋದು, ಸೈಲೇಜ್ ಮಾಡೋದು ಮತ್ತು ಬೆಳೆದು ಮಾರಾಟ ಮಾಡೋ ಅಂಥದ್ದಕ್ಕೆ.
ಮಾಡ್ಬೋದು.
ಹಾಗಾಗಿ ಕೊನೆಯದಾಗಿ ಹಾಂ ಹಾಲಿನ ಗುಣಮಟ್ಟ ಕೂಡ ಹೆಚ್ಚಾಗುತ್ತೆ.
ಹಾಲಿನ ಗುಣಮಟ್ಟ ಹಾಲಿನ ಗುಣಮಟ್ಟನೂ ಹೆಚ್ಚಿಗೆ ಆಗುತ್ತೆ, ಹೆಚ್ಚಿಗೆ ಆಗುತ್ತೆ.
ಕೊನೆಯದಾಗಿ ಏನು ನಿಮ್ಮ ರೈತ ಮಿತ್ರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸುರೇಶ್ ಅವರೇ? ಹಾಂ,
ಮಿಷಿನ್ ತಗೊಳೋದ್ರಿಂದ ನಿಮಗೆ ಟೈಮು ಮತ್ತು ಏನಿದೆ ಈಗ ಇಂಪ್ರೂವ್, ಹಸುಗಳ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಆಗುತ್ತೆ.
ಅನುಕೂಲ ಆಗುತ್ತೆ. ಹಾಗಾಗಿ ನೋಡಿ ರೈತ ಮಿತ್ರರೇ, ನಾವು ತಿಳಿಸ್ತಾ ಇದ್ದೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಭರವಸೆಯನ್ನು ಕೊಡ್ತೀವಿ. ಯಾವುದೇ ಫೇಕ್ ಆದಂಥ ಮಿಷಿನ್ಗಳನ್ನ ತೋರಿಸಲ್ಲ ಮತ್ತು ಫೇಕ್ ಆಗಿರುವಂಥ ಐಟಮ್ಸ್ಗಳನ್ನ ಮಾರಲ್ಲ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೀವು ಬೆಲ್ ಬಟನನ್ನು ಹಾಕಿ. ಜೊತೆಗೆ ನಿಮಗೆ ಏನಾದರೂ ನಿಮಗೆ ಯಾವುದೇ ಅಗ್ರಿಕಲ್ಚರ್ ಮಿಷಿನ್ಸ್ ಬೇಕು ಅಂದರೆ ನೀವು ಅಗ್ರಿಕಲ್ಚರ್ ಮಿಷಿನನ್ನು ನೀವು ನಮಗೆ ಕಾಮೆಂಟ್ ಮಾಡ್ಬೋದು. ಆ ಮಿಷಿನ್ಸ್ಗಳ ಬಗ್ಗೆ ನಾವು ನಿಮಗೆ ವಿಡಿಯೋ ವಿಡಿಯೋಗಳನ್ನ ಮಾಡಿ ಹಾಕ್ತೀವಿ. ನೀವು ನೋಡ್ತಾ ಇರ್ಬೋದು ನಮ್ಮ ಫ್ಯಾಕ್ಟ್ರಿಯನ್ನು. ಫ್ಯಾಕ್ಟ್ರಿಲಿ ಎಲ್ಲ ಥರದ್ದು ನಿಮಗೆ ಈಗಾಗಲೇ ಸ್ಲ್ಯಾಶರ್ ನೋಡಿದ್ದೀರಿ, ಸೀಡ್ ಡ್ರಿಲ್ ನೋಡಿದ್ದೀರಿ, ಈಗಾಗಲೇ ಎಲ್ಲ ಥರದ್ದು ಚಾಪ್ ಕಟ್ರ್ಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಜೊತೆಗೆ ಈಗ ಈ ಇತ್ತೀಚೆಗೆ ನಾವು ಏನು ಕಬ್ಬಿನ ಕಬ್ಬಿನಲ್ಲಿ ಇರುವಂಥ ಕೂಳೆಗಳನ್ನು ತೆಗೆಯುವಂಥ ಮಿಷಿನ್ ಕೂಡ ಮಾಡಿದ್ದೀವಿ. ಯಾವುದೇ ರೀತಿ ಕಲ್ಟಿವೇಟ್ರ್ಗಳು ಬೇಕು ಅಂದರೆ ನಿಮಗೆ ಎಲ್ಲ ಥರ ಸಿಗುತ್ತೆ. ನೀವು ಕಾಮೆಂಟ್ ಮಾಡಿ, ಆನ್ಲೈನಲ್ಲಿರುವಂಥ ಫೋನ್ ನಂಬರ್ಗಳಿಗೆ ನೀವು ಕಾಲ್ ಮಾಡಿ ಕಾಮೆಂಟ್ ಮಾಡಿ, ಆ ಅದ್ರ ಮೂಲಕ ನೀವು ಇವುಗಳನ್ನೆಲ್ಲವನ್ನು ನೀವು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ, ಕಾಲ್ ಮಾಡಿ. ಈ ಚಾಪ್ ಕಟ್ರ್ಗಳಾಗಿರ್ಬೋದು, ಎಲ್ಲ ಥರದ ಮಿಷಿನ್ಗಳು ನಿಮಗೆ ದೊರಕುತ್ತೆ. ಹಾಗಾಗಿ ನನ್ನ ವಿಡಿಯೋನ ನನ್ನ ಫೇಸ್ಬುಕ್ ನನ್ನ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.